ಮಳೆಯು ಹನಿ ಹನಿಯಾಗಿ ಸುರಿಯುತ್ತಿದ್ದ ಬೆಳಿಗ್ಗೆ. ರಸ್ತೆಯ ಬದಿಯಲ್ಲಿ ನಿಂತಿದ್ದ ಹೊಸ ಸಿಲ್ವರ್ ಕಾರ್ ಬೆಳಕಿನಲ್ಲಿ ಮಿನುಗುತ್ತಿತ್ತು. ಅನನ್ಯ ಕೈಯಲ್ಲಿ ನೀಲಿ ಡೈರಿ, ಅದರೊಳಗೆ ಡ್ರೈವಿಂಗ್ ಟಿಪ್ಸ್ ಬರೆಯಲಾಗಿತ್ತು. ಅವಳು ತಾನೇ ಬಂದು ನಿಂತಿದ್ದ ಕಾರ್ ಟ್ರೈನಿಂಗ್ ಸೆಂಟರ್ ಮುಂದೆ ಒಂದು ಆಳವಾದ ಉಸಿರೆಳೆದಳು. ಮನಸ್ಸಿನೊಳಗೆ ಹೃದಯ ಚಿಕ್ಕ ಮಗು ತಡಕಾಡುತ್ತಿತ್ತು. ಹೆಸರೇನು ಮೇಡಂ ಎಂದು ಒಂದು ಹಾಸ್ಯ ನಗೆ ಮುಖದ ಹುಡುಗ ಕೇಳಿದ. ಅವನ ಹೆಸರು ವಿರಾಟ್, ಡ್ರೈವಿಂಗ್ ಇನ್ಸ್ಟ್ರಕ್ಟರ್. ಗಂಭೀರ ನೋಟ, ಮೃದುವಾದ ನಗೆ ಮತ್ತು ಮಾತನಾಡುವಾಗಲೇ ತೋರುವ ಆತ್ಮವಿಶ್ವಾಸ, ಅಂಥವನಿಗೆ ಹೆಣ್ಣು ಮಕ್ಕಳು ಬೇಗ ಮಿಸ್ ಆಗುತ್ತಾರೆ. ಅನನ್ಯ ಹೆಜ್ಜೆ ಮುಂದಿಟ್ಟಳು. ನಾನು ಅನನ್ಯ. ಹೊಸದಾಗಿ ಕಲಿಯಬೇಕು ಕಾರ್ ಡ್ರೈವಿಂಗ್. ಕಲಿಯೋದಾದ್ರೆ ಕೇವಲ ಕಾರ್ ಅಲ್ಲ, ಆತ್ಮವಿಶ್ವಾಸವೂ ಕಲಿಯಬೇಕು ಮೇಡಂ, ವಿರಾಟ್ ಹಾಸ್ಯವಾಗಿ ಹೇಳಿದ. ಅವನ ಧ್ವನಿಯಲ್ಲಿ ಮೃದುತನ, ಕಣ್ಣಲ್ಲಿ ಶುದ್ಧ ಆತ್ಮವಿಶ್ವಾಸ. ಅನನ್ಯ ಮನಸ್ಸಿನಲ್ಲಿ ಎಡೆಬಿಟ್ಟ ನಗೆಯೊಂದು ಅರಳಿತು. ಮೊದಲ ದಿನ ಕಾರ್ ಹತ್ತಿದ ಕ್ಷಣದಲ್ಲಿ ಸ್ಟೀರಿಂಗ್ ಹಿಡಿದ ಕೈ ಕಂಪಿಸುತ್ತಿತ್ತು. ವಿರಾಟ್ ಬದಿಯಲ್ಲಿ ಕುಳಿತುಕೊಂಡು ಶಾಂತವಾಗಿ ಹೇಳಿದ, ಹೀಗೆ ನಿಧಾನವಾಗಿ ಗೇರ್ ಹಾಕಿ. ಕ್ಲಚ್ ಬಿಟ್ಟೆಂದರೆ ಕಾರ್ ಚಲಿಸುತ್ತದೆ. ನೋಡು, ಸ್ಮೂತ್ ಆಗಿ ಮಾಡು. ಅನನ್ಯ ಕೈ ಅವನತ್ತ ಸರಿಯಿತು. ಹಠಾತ್ತನೆ ಕ್ಲಚ್ ಬಿಟ್ಟು ಗೇರ್ ಬದಲಾಯಿಸುವಾಗವು ಕಾರ್ ಡ್ರೈವಿಂಗ್ ಕಲಿಯುವಾಗ ಮಿಸ್ ಆಗಿ ಅವನ ಗೇರಿಗೆ ಕೈ ಹಾಕಿದೆ. ಅವಳ ಮುಖ ಕೆಂಪಾಯಿತು, ಹೃದಯ ವೇಗವಾಗಿ ತಡಕಾಡಿತು. ವಿರಾಟ್ ಕಣ್ಣು ಚಿಕ್ಕದಾಗಿ ನಗುವಲ್ಲಿ ಮುಳುಗಿತು. ಹೂಂ, ಗೇರ್ ಅಲ್ಲ, ನನ್ನ ಹೃದಯವನ್ನೇ ಬದಲಾಯಿಸ್ತಾ ಇದ್ದೀಯಾ ಏನೋ ಎಂದು ಹಾಸ್ಯದಿಂದ ಹೇಳಿದ. ಅನನ್ಯ ಹಾಸ್ಯದಿಂದ ನಗಿದರೂ ಒಳಗೆ ತಣ್ಣನೆಯ ಚುರುಕಿನ ಕಿಡಿ ಹೊತ್ತಿತು. ಆ ದಿನದ ನಂತರ ಪ್ರತಿದಿನ ಬೆಳಗ್ಗೆ ಆಕೆಗೆ ತರಗತಿ ಸಮಯವೇ ಕಾದ ಸಮಯವಾಗಿತ್ತು. ವಿರಾಟ್ ಮಾತು, ನಗೆ, ಬಾಯಲ್ಲಿ ಬೀಳುವ ಒಂದೊಂದು ಪದ ಎಲ್ಲವೂ ವಿಚಿತ್ರವಾದ ಆಕರ್ಷಣೆಯನ್ನು ಮೂಡಿಸುತ್ತಿದ್ದವು. ಒಂದು ದಿನ ಪಾಠ ಮುಗಿದ ಮೇಲೆ ವಿರಾಟ್ ಹೇಳಿದ, ಮೇಡಂ, ಇಂದು ಸೈಡ್ ರಸ್ತೆಯಲ್ಲಿ ಪ್ರಾಕ್ಟೀಸ್ ಮಾಡೋಣ, ಅಲ್ಲಿ ಯಾರೂ ಇಲ್ಲ. ಅನನ್ಯ ಕೇವಲ ತಲೆಯಾಡಿಸಿದಳು. ಕಾರ್ ಸೈಡ್ ರಸ್ತೆಗೆ ತಿರುಗಿತು. ಮಳೆ ಹನಿ ಹನಿಯಾಗಿ ಬೀಳುತ್ತಿತ್ತು. ಗಾಳಿ ಕೂದಲಲ್ಲಿ ಆಟವಾಡುತ್ತಿತ್ತು. ವಿರಾಟ್ ಹೇಳಿದ, ನಿನಗೆ ಡೌಟ್ ಇದ್ದರೆ ಕಾರ್ ಸೈಡ್ ಹಾಕು, ನಾನೇ ಕರೆದೊಯ್ಯುತ್ತೀನಿ ಹೇಗೆ ಮಾಡೋದು ಅಂತ. ಅವಳು ಸೈಡ್ ಹಾಕಿದಳು. ಕಾರ್ ನಿಧಾನವಾಗಿ ನಿಂತಿತು. ಇಬ್ಬರ ನಡುವೆ ಕ್ಷಣಕಾಲದ ನಿಶ್ಶಬ್ದ. ಅನನ್ಯ ನಗುತ್ತಾ ಹೇಳಿದಳು, ಊ. ನಂತರ ಕಾರ್ ಸೈಡ್ ಹಾಕಿ ಗದ್ದೆಗೆ ಕರೆದುಕೊಂಡು ಹೋಗಿ ಚೆನ್ನಾಗಿ ವರ್ಕ್ ಮಾಡಿದೆ. ವಿರಾಟ್ ಅಚ್ಚರಿಯಿಂದ ನೋಡಿದ. ಹೂಂ, ನೀನು ಹಾಸ್ಯ ಮಾಡ್ತೀಯಾ ಅಥವಾ ಸೀರಿಯಸ್ ಆಗಿದ್ದೀಯಾ? ಅನನ್ಯ ಕಣ್ಣುಗಳಲ್ಲಿ ಪಾಪಭಾವದ ನಗೆ, ಎರಡು ಸ್ವಲ್ಪ ಸ್ವಲ್ಪ. ಇಬ್ಬರೂ ನಗಿದರು. ಆ ಕ್ಷಣದಲ್ಲಿ ಯಾವುದೇ ಶಬ್ದವಿಲ್ಲ, ಕೇವಲ ಹೃದಯದ ತಡಕು ಮಾತ್ರ. ಮಳೆ ಜೋರಾಯಿತು. ಕಾರಿನ ಗ್ಲಾಸ್ ಮೇಲೆ ಹನಿಗಳು ಬಿದ್ದವು. ವಿರಾಟ್ ಮುಂಭಾಗದ ಶೀಶೆ ತೊಳೆದು ಹೇಳಿದ, ನಿನ್ನ ಡ್ರೈವಿಂಗ್ ದಿನದಿಂದ ದಿನಕ್ಕೆ ಇಂಪ್ರೂವ್ ಆಗ್ತಿದೆ. ಹೌದಾ? ಅವಳು ಕೇಳಿದಳು. ಹೌದು. ನಿನ್ನ ಕಣ್ಣಿನ ಕಾನ್ಸಂಟ್ರೇಷನ್ ನೋಡಿದ್ರೆ ಯಾರಿಗೂ ಕಾಪಿಡೋಕೆ ಆಗಲ್ಲ.
ಅನನ್ಯ ಮುಖ ಮುಚ್ಚಿಕೊಂಡು ನಗಿದಳು. ವಿರಾಟ್ ಕಣ್ಣುಗಳಲ್ಲಿ ಮೃದು ಕಾವು, ಮಾತುಗಳಲ್ಲಿ ಮನದ ಹಾರಾಟ. ಮಳೆಯ ಮಧ್ಯೆ ಕಾರಿನೊಳಗಿನ ನಿಶ್ಶಬ್ದವು ಇಬ್ಬರ ನಡುವೆ ಒಂದು ಹೊಸ ಬಾಂಧವ್ಯ ಹುಟ್ಟಿಸುತ್ತಿತ್ತು. ಆ ದಿನದ ನಂತರ ತರಗತಿಗಳು ಕೇವಲ ಡ್ರೈವಿಂಗ್ ಪಾಠವಾಗಿರಲಿಲ್ಲ, ಅದು ಅನನ್ಯಗೆ ಹೃದಯದ ಹೊಸ ಅಧ್ಯಾಯವಾಗಿತ್ತು. ಪ್ರತಿ ಕ್ಲಚ್ ಬದಲಾವಣೆಯಲ್ಲೂ, ಪ್ರತಿ ಬ್ರೇಕ್ ಹತ್ತುವ ಕ್ಷಣದಲ್ಲೂ ವಿರಾಟ್ನ ಧ್ವನಿ ಮನಸ್ಸಿನೊಳಗೆ ನೆಲೆಯಾಗಿತ್ತು. ಒಂದು ದಿನ ಅವಳು ಕೇಳಿದಳು, ವಿರಾಟ್, ನಿನಗೆ ಯಾವಾಗಲಾದರೂ ವಿದ್ಯಾರ್ಥಿನಿ ಮೇಲೆ ಇಷ್ಟ ಬಂದಿದೆಯಾ? ಅವನು ನಗುತ್ತ ಹೇಳಿದ, ಹೌದು. ಆದರೆ ಆಕೆ ಕ್ಲಚ್ ಬಿಟ್ಟು ಹೃದಯ ಹಿಡಿದಳು. ಅನನ್ಯ ಕಣ್ಣು ದೊಡ್ಡದಾಯಿತು. ಅದಕ್ಕೆ ಅರ್ಥ ಏನು? ನಿನಗೆ ಅರ್ಥವಾಗೋ ದಿನ ಬರ್ತದೆ ಎಂದ ಅವನು ನಗುತ್ತ. ಸಂಜೆ ಮುಗಿಯುತ್ತಿದ್ದಂತೆ ಅನನ್ಯ ಮನೆಗೆ ಹಿಂತಿರುಗುತ್ತಿದ್ದಳು, ಆದರೆ ಮನಸ್ಸು ಇನ್ನೂ ಕಾರಿನೊಳಗೆ ಉಳಿದಿತ್ತು. ಹೃದಯದಲ್ಲಿ ಹೊಸ ಪ್ರೀತಿ ಹುಟ್ಟುತ್ತಿದ್ದಂತೆ ಅವಳು ಡೈರಿಯಲ್ಲಿ ಬರೆದಿಟ್ಟಳು, ಡ್ರೈವಿಂಗ್ ಕಲಿಯುತ್ತಿದ್ದೇನೆ, ಆದರೆ ಹೃದಯ ಡೈರೆಕ್ಷನ್ ಬದಲಾಗುತ್ತಿದೆ. ಆ ರಾತ್ರಿ ಅವಳು ಮಲಗಲಿಲ್ಲ. ಫೋನ್ನಲ್ಲಿ ವಿರಾಟ್ನ ಮೆಸೇಜ್ ಬಂದಿತ್ತು. ನಾಳೆ ನಿನ್ನ ಫೈನಲ್ ಪ್ರಾಕ್ಟೀಸ್ ಇದೆ, ತಯಾರಿ ಮಾಡ್ಕೋ ಮ್ಯಾಡಂ, ಮತ್ತು ನಗು ಬಿಡ್ಬೇಡ. ಅವಳು ಕೇವಲ ನಗಿದಳು, ಕಣ್ಣಲ್ಲಿ ಮಿಂಚು. ಅದೇ ಕ್ಷಣದಲ್ಲಿ ಹೊರಗೆ ಮಳೆ ಮತ್ತೆ ಸುರಿಯತೊಡಗಿತು, ಆಕೆಯ ಮನಸ್ಸಿನಂತೆ. ಮುಂದಿನ ಬೆಳಗ್ಗೆ ಅನನ್ಯ ತಡವಾಗಿ ಎದ್ದಳು. ಮನಸ್ಸಿನೊಳಗೆ ಒಂದು ವಿಚಿತ್ರ ಸಂತೋಷ. ನಿನ್ನೆ ವಿರಾಟ್ ಮೆಸೇಜ್ ಮಾಡಿದ್ದ ಕ್ಷಣ ನೆನಪಾಯಿತು. ಅವಳು ಕಿಟಕಿಯತ್ತ ನೋಡಿದಳು. ಮಳೆ ನಿಂತಿತ್ತು, ಆದರೆ ಮನಸ್ಸಿನ ಹನಿ ಇನ್ನೂ ಸುರಿಯುತ್ತಿತ್ತು. ಡ್ರೈವಿಂಗ್ ಸೆಂಟರ್ಗೆ ಬರುವಾಗ ವಿರಾಟ್ ಕಾರ್ ಮುಂದೆ ನಿಂತು ಕಾಫಿ ಕುಡಿಯುತ್ತಿದ್ದ. ಅವನ ಕಣ್ಣುಗಳಲ್ಲಿ ಹಗುರ ನಗೆ. ನೀನು ತಡವಾಗಿ ಬಂದೆಯಾ? ಅನನ್ಯ ನಗುತ್ತಾ ಹೇಳಿದಳು, ಇಂದು ಹೃದಯ ಸ್ಟಾರ್ಟ್ ಆಗೋಕೆ ಸಮಯ ಆಯಿತು. ವಿರಾಟ್ ನಕ್ಕು, ಹುನ್. ಹೃದಯದ ಇಗ್ನಿಷನ್ ಸರಿಯಿಲ್ಲ ಅಂದ್ರೆ ನಾನು ಟ್ಯೂನ್ ಮಾಡ್ತೀನಿ ಮ್ಯಾಡಂ. ಇಬ್ಬರೂ ನಗುತ್ತ ಕಾರ್ ಒಳಕ್ಕೆ ಹತ್ತಿದರು. ಇಂದಿನ ಪಾಠ ಫೈನಲ್ ಟೆಸ್ಟ್. ವಿರಾಟ್ ಹೇಳಿದ, ಇಂದು ನಿನ್ನ ಮೇಲೆ ನಂಬಿಕೆ ಇದೆ. ನಿನಗೆ ಡ್ರೈವಿಂಗ್ ಬರ್ತದೆ ಅಂದರೆ ನನ್ನ ಟ್ರೈನಿಂಗ್ ಸಕ್ಸಸ್. ಅನನ್ಯ ಗಂಭೀರವಾಗಿ ಸ್ಟೀರಿಂಗ್ ಹಿಡಿದುಕೊಂಡಳು. ಅವಳ ಕೈಯಲ್ಲಿ ಕಂಪನ, ಮನಸ್ಸಿನಲ್ಲಿ ಧ್ವನಿ, ಅವನ ಮುಂದೆ ತಪ್ಪು ಮಾಡಬೇಡ. ಕಾರ್ ಸ್ಟಾರ್ಟ್ ಆಯಿತು. ಮೊದಲ ಗೇರ್ ಬದಲಾಯಿಸಿದಾಗ ವಿರಾಟ್ ಕಣ್ಣುಗಳಲ್ಲಿ ಹೆಮ್ಮೆಯ ನೋಟ. ಹೌದು, ಹೀಗೆ ಸ್ಮೂತ್ ಆಗಿ ಮಾಡು. ನಿನ್ನ ಸ್ಪರ್ಶದಲ್ಲೇ ಕಂಟ್ರೋಲ್ ಇದೆ. ಅವನ ಮಾತು ಕೇಳಿ ಅನನ್ಯ ನಗಿದಳು. ವಿರಾಟ್, ನೀನು ಹೀಗೆ ಹೇಳಿದರೆ ನಾನು ಗೇರ್ ತಪ್ಪಿಸುತ್ತೀನಿ. ಆದ್ರೆ ನಿನಗೆ ನೇರ ಹೃದಯದ ದಿಕ್ಕು ಸಿಗುತ್ತೆ ಎಂದು ಅವನು ಮೃದುವಾಗಿ ಹೇಳಿದ. ಹೀಗೆ ಹಾಸ್ಯ, ನಗು ಮತ್ತು ಸಣ್ಣ ಕ್ಷಣಗಳಲ್ಲಿ ಇಬ್ಬರ ಮಧ್ಯೆ ಬಾಂಧವ್ಯ ಗಟ್ಟಿಯಾಗುತ್ತಿತ್ತು. ಆ ದಿನದ ಕ್ಲಾಸ್ ಮುಗಿಯುತ್ತಿದ್ದಂತೆ ವಿರಾಟ್ ಹೇಳಿದರು.
ಮೇಡಂ, ಇಂದು ಫೈನಲ್ ಡ್ರೈವ್ ಕೊನೆಯದು. ನಾಳೆ ಪ್ರಮಾಣಪತ್ರ ಕೊಡ್ತೀನಿ. ಆದರೆ ನಾಳೆ ಒಂದು ಸರ್ಪ್ರೈಸ್ ಇದೆ. ಅವಳು ಕುತೂಹಲದಿಂದ ಕೇಳಿದಳು, ಏನು ಸರ್ಪ್ರೈಸ್? ನಾಳೆ ನೀನು ಕಾರ್ ಡ್ರೈವಿಂಗ್ ಮಾಡೋದಿಲ್ಲ. ನಿನ್ನ ಹೃದಯ ಡ್ರೈವ್ ಮಾಡ್ತದೆ. ಅವಳು ನಗುತ್ತಾ, ನೀನು ಮತ್ತೆ ಡಬಲ್ ಮೀನಿಂಗ್ ಮಾತು ಶುರು ಮಾಡಿದೀಯಾ? ಹೌದು. ಆದರೆ ನಿನ್ನ ನಗು ನಿಜವಾದ ಸಿಗ್ನಲ್. ಆ ರಾತ್ರಿ ಅನನ್ಯ ನಿದ್ರೆಯಲ್ಲೂ ನಗುತ್ತಿದ್ದಳು. ಹೃದಯದಲ್ಲಿ ಪ್ರೀತಿ ಹೂವಿನಂತೆ ಅರಳಿತ್ತು. ಅವಳು ಡೈರಿಯಲ್ಲಿ ಬರೆದಳು, ಕಾರ್ ಕಲಿಯೋದಕ್ಕೆ ಬಂದೆ, ಆದರೆ ಜೀವನದ ಹೊಸ ಡ್ರೈವರ್ನ ಕಂಡೆ. ಮುಂದಿನ ದಿನ ಬೆಳಗ್ಗೆ ವಿರಾಟ್ ಕರೆ ಮಾಡಿದ. ಅನನ್ಯ, ಇಂದು ನಾವು ಹಳ್ಳಿಯ ಸೈಡ್ನಲ್ಲಿ ಪ್ರಾಕ್ಟೀಸ್ ಮಾಡೋಣ. ಅಲ್ಲಿ ಟ್ರಾಫಿಕ್ ಇಲ್ಲ. ಅವಳು ಒಪ್ಪಿಕೊಂಡಳು. ಕಾರ್ ಹಳ್ಳಿಯ ದಾರಿಯಲ್ಲಿ ಓಡುತ್ತಿತ್ತು. ಗಾಳಿ ಮುಖಕ್ಕೆ ತಾಕುತ್ತಿದ್ದಂತೆಯೇ ಹೃದಯದಲ್ಲೂ ಚಲನೆ. ವಿರಾಟ್ ಕಾರ್ ಸೈಡ್ ಹಾಕಿ ಹೇಳಿದ, ಇಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ. ನೀನು ತುಂಬಾ ಚೆನ್ನಾಗಿ ಕಲಿತಿದ್ದೀಯಾ. ಅನನ್ಯ ನಗುತ್ತಾ ಹೇಳಿದಳು, ಹಾಗಾದ್ರೆ ಇಂದು ನನಗೆ ಫ್ರೀ ಕ್ಲಾಸ್ ಕೊಡ್ತೀಯಾ? ಫ್ರೀ ಅಲ್ಲ, ಹೃದಯದ ಪೇಮೆಂಟ್ ಬೇಕು, ಅವನು ಹಾಸ್ಯವಾಗಿ ಹೇಳಿದ. ಅವಳು ನಗುತ್ತಾ ಕಿಟಕಿಯತ್ತ ನೋಡಿದಳು. ಗದ್ದೆಗಳಲ್ಲಿ ಹಸಿರು ಬೆಳೆಗಳು. ಗಾಳಿ ಕೂದಲಲ್ಲಿ ಆಟವಾಡುತ್ತಿತ್ತು. ಅವಳು ನಿಧಾನವಾಗಿ ಹೇಳಿದಳು, ವಿರಾಟ್, ನಿನ್ನ ಜೊತೆಯಲ್ಲಿದ್ದಾಗ ಕಾರ್ ಕೂಡ ಹೃದಯದಂತೆ ಓಡ್ತಿದೆ. ವಿರಾಟ್ ಅವಳತ್ತ ತಿರುಗಿ ನೋಡಿದ. ಆ ಕಣ್ಣುಗಳಲ್ಲಿ ಮಾತುಗಳಿಗಿಂತ ದೊಡ್ಡ ನಿಶ್ಶಬ್ದ. ಅವನು ಹೇಳಿದ, ಅನನ್ಯ, ನೀನು ಬಂದು ನನ್ನ ದಿನ ಬದಲಾಯಿಸಿದೆ. ನಾನು ಎಲ್ಲರಿಗೂ ಡ್ರೈವಿಂಗ್ ಕಲಿಸುತ್ತಿದ್ದೆ, ಆದರೆ ನೀನು ನನ್ನ ಬದುಕಿನ ದಿಕ್ಕು ಬದಲಾಯಿಸಿದ್ದೀಯಾ. ಅವಳ ಕಣ್ಣುಗಳು ಮಿಂಚಿದವು. ಹಾಗಾದ್ರೆ ನಾನು ನಿನ್ನ ಹೃದಯದ ಸ್ಟೀರಿಂಗ್ ಹಿಡಿದೇನೆ? ಹೌದು. ಆದರೆ ನಿನ್ನ ಕ್ಲಚ್ ಹೃದಯಕ್ಕೆ ಹತ್ತಿರ ಇರಬೇಕು, ಅವನು ನಗುತ್ತ ಹೇಳಿದ. ಇಬ್ಬರೂ ನಗುತ್ತ ಕಾರ್ನೊಳಗೆ ನಿಶ್ಶಬ್ದ ಕ್ಷಣವನ್ನು ಹಂಚಿಕೊಂಡರು. ಮಳೆ ಮತ್ತೆ ಸುರಿಯತೊಡಗಿತು. ಗಾಜಿನ ಮೇಲೆ ಹನಿಗಳು ಬಿದ್ದವು ಮತ್ತು ಅವುಗಳ ನಡುವೆ ಇಬ್ಬರ ಉಸಿರು ಮಿಶ್ರಣಗೊಂಡಿತು. ಅವಳು ಮೃದುವಾಗಿ ಹೇಳಿದಳು, ವಿರಾಟ್, ನಿನಗೆ ಗೊತ್ತಾ? ನಾನು ಮೊದಲು ನಿನ್ನನ್ನು ಕೇವಲ ಟ್ರೈನರ್ ಅಂತ ನೋಡುತ್ತಿದ್ದೆ. ಆದರೆ ಈಗ ನಿನ್ನಿಲ್ಲದೆ ರಸ್ತೆ ಕೂಡ ಖಾಲಿಯಾಗಿದೆ ಅನಿಸ್ತಿದೆ. ವಿರಾಟ್ ನಗುತ್ತ ಹೇಳಿದ, ಹಾಗಾದ್ರೆ ನನ್ನ ಹೃದಯದ ಸೀಟ್ನಲ್ಲಿ ಪರ್ಮನೆಂಟ್ ಪ್ಯಾಸೆಂಜರ್ ಆಗ್ಬೇಕಾ? ಅವಳು ನಗುತ್ತಾ ತಲೆಯಾಡಿಸಿದಳು. ಹೀಗೆ ಅವರ ಕತೆ ಕಾರ್ನಿಂದ ಜೀವನದ ದಾರಿಯತ್ತ ತಿರುಗಿತು. ಆ ಸಂಜೆ ಇಬ್ಬರೂ ಸೈಡ್ ರಸ್ತೆಯ ಬಳಿ ಕಾರ್ ನಿಲ್ಲಿಸಿ ಚಹಾ ಕುಡಿಯುತ್ತಿದ್ದರು. ಸೂರ್ಯ ಅಸ್ತಮಿಸುತ್ತಿದ್ದ. ವಿರಾಟ್ ಮೃದುವಾಗಿ ಹೇಳಿದ, ಅನನ್ಯ, ನಿನ್ನ ಡ್ರೈವಿಂಗ್ ಪಾಸ್ ಆಗಿದೆ, ಆದರೆ ನನ್ನ ಹೃದಯ ಫೇಲ್ ಆಗಿದೆ. ನೀನು ದೂರ ಹೋದರೆ ನಾನು ಬ್ರೇಕ್ ಹಾಕ್ತೀನಿ. ಅವಳು ನಗುತ್ತಾ ಹೇಳಿದಳು, ಹಾಗಾದ್ರೆ ನಾವು ಇಬ್ಬರೂ ಲೈಫ್ ಲಾಂಗ್ ಒಂದೇ ಕಾರ್ನಲ್ಲಿ ಹೋಗೋಣ ವಿರಾಟ್. ವಿರಾಟ್ ನಗುತ್ತ ಕಪ್ ಇಟ್ಟನು. ಒಪ್ಪಂದ ಫಿಕ್ಸ್ಡ್. ಆದರೆ ಒಂದೇ ಷರತ್ತು, ನಿನ್ನ ನಗು ನನ್ನ ಫ್ಯೂಯೆಲ್. ಅನನ್ಯ ಕಣ್ಣುಗಳಲ್ಲಿ ನೀರು ಕಂಗೊಳಿಸಿತು. ಆ ಕ್ಷಣದಲ್ಲಿ ಹೃದಯದ ಸೌಂಡು ಎಂಜಿನ್ನಂತಿತ್ತು, ನಿಧಾನ ಆದರೆ ಜೀವಂತ. ಹೀಗೆ ಡ್ರೈವಿಂಗ್ ಪಾಠ ಪ್ರೀತಿಯ ಪಾಠವಾಗಿ ಮಾರ್ಪಟ್ಟಿತು. ಅನನ್ಯ ಈಗ ಕೇವಲ ಡ್ರೈವರ್ ಅಲ್ಲ, ಜೀವನದ ಸ್ಟೀರಿಂಗ್ ಹಿಡಿದ ಹೊಸ ಹುಡುಗಿ. ವಿರಾಟ್ನ ಕೈಯಲ್ಲಿ ಕೈ ಹಿಡಿದುಕೊಂಡು ಅವಳು ಹೇಳಿದಳು, ಈ ಕಾರ್ ನಿಲ್ಲದಿರಲಿ, ನಮ್ಮ ಕತೆ ಮುಗಿಯದಿರಲಿ. ವಿರಾಟ್ ನಗುತ್ತಾ ಹೇಳಿದ, ಮುಗಿಯೋದಿಲ್ಲ ಮ್ಯಾಡಂ. ಪ್ರೀತಿಯ ರಸ್ತೆಯಲ್ಲಿ ಗೇರ್ ಬದಲಾಯಿಸೋದು ನಿನ್ನ ಕೆಲಸ. ಅವಳು ನಗುತ್ತಾ ಕಿಟಕಿಯಾಚೆ ಮಳೆಯತ್ತ ನೋಡಿದಳು. ಕಾರ್ ನಿಧಾನವಾಗಿ ಮುಂದಕ್ಕೆ ಓಡತೊಡಗಿತು, ಮಳೆಯ ಹನಿಗಳಲ್ಲಿ ಪ್ರೀತಿಯ ಸಿಂಫನಿ. ಹೀಗೆ ಕಾರ್ನಿಂದ ಆರಂಭವಾದ ಪ್ರಯಾಣ ಹೃದಯದ ದಾರಿಯಲ್ಲಿ ಮುಗಿಯಿತು. ಅನನ್ಯ ಮತ್ತು ವಿರಾಟ್ ಪ್ರೀತಿಯ ಕತೆ ನಿಮಗೆ ಹೇಗಿತ್ತು? ಕಾಮೆಂಟ್ನಲ್ಲಿ ಹೇಳಿ. ಕತೆ ಇಷ್ಟಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಬೇಡಿ. ಇದು ನಿಮ್ಮ ಸ್ನೇಹಿತೆ ಪ್ರೇಮ ಲಹರಿ ಸ್ಟೋರಿ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ.